ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನನ್ನ Chandhana smruthi ಚಾನಲ್ಗೆ ನಿಮಗೆಲ್ರಿಗೂ ಕೂಡ ಸ್ವಾಗತ. ಈ ಸಂಗೀತವನ್ನು ಆಸ್ವಾದಿಸುವ, ಆದರಿಸುವ, ಸತ್ಕರಿಸುವ, ಹಾಗೆ ಗೌರವಿಸುವ, ಅಭಿಮಾನಿಸುವ ಎಲ್ಲ ಎಲ್ಲ ನಮ್ಮ ಎಸ್ ಪಿ ಬಿ ಸರ್ನ ಅಭಿಮಾನಿಗಳಿಗೆ ಈ ಒಂದು ವಿಡಿಯೋ ನನ್ನ ಕಡೆಯಿಂದ ಸಮರ್ಪಣೆ. ಯಾಕಂದರೆ ಭಾರತದ ಕೋಟ್ಯಾಂತರ ಹೃದಯಗಳಲ್ಲಿ ಅಂದಿನಿಂದ ಇಂದಿನವರೆಗೆ, ಅಂದರೆ ಈ ಕ್ಷಣದವರೆಗೆ ಜೀವಂತವಾಗಿರುವ ಒಂದು ಸುವರ್ಣ ಸ್ವರದ ಮಾಯಾ ಕತೆ ಅಂದರೆ ಅದು ನಮ್ಮ ಎಸ್ ಪಿ ಬಿ ಸರ್ ಅಲ್ವಾ. ಸ್ವರಗಳನ್ನು, ಸಂಗೀತವನ್ನು ದೇವರಂತೆ ಆರಾಧಿಸಿ ಗಾನಲೋಕವನ್ನು, ನಮ್ಮ ಭಾರತದ ಗಾನಲೋಕವನ್ನು ಬಹಳ ಎತ್ತರಕ್ಕೇರಿಸಿ ಪ್ರತಿಯೊಂದು ಹಾಡನ್ನು ಎಲ್ಲರೂ ಪ್ರತಿದಿನ ಕೇಳುವ ಹಾಗೆ, ಪ್ರತಿದಿನ ಗುನುಗುಟ್ಟುವ ಹಾಗೆ, ಹಾಗೆ ವೇದಿಕೆಗಳ ವೇದಿಕೆಗಳ ಮೇಲೆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಹಾಡುವ ಹಾಗೆ ಮಾಡಿದ ನಮ್ಮೆಲ್ಲರ ಪ್ರೀತಿ S P B S P ಬಾಲಸುಬ್ರಹ್ಮಣ್ಯವರ ಒಂದು ಜೀವನಯಾನ ಇದು. ಒಂದು ಸ್ವರ, ಒಂದು ನಗು, ಒಂದು ಸಂಗೀತ ಅಲ್ವಾ, ಅಸಾಧ್ಯ ಗಾನಗಂಧರ್ವ. ಇಂದು ನಾವು ಮತ್ತೊಮ್ಮೆ ನಮ್ಮ ಎಸ್ ಪಿ ಬಿಯವರ ಒಂದು ಗೌರವಯುತವಾದ ಒಂದು ಸ್ಮರಣೆ ಮಾಡೋಣ. ಹಾಗೆ ನಿಮಗೆಲ್ಲರಿಗೂ ಕೂಡ ಅವರ ಮೇಲೆ ಅಭಿಮಾನ ಇರಲಿ, ಪ್ರೀತಿ ಇರಲಿ. ಹೆಚ್ಚೆಚ್ಚಾಗಿ ನಮ್ಮ ಎಸ್ ಪಿ ಬಿ ಸರ್ನ ಹಾಡನ್ನು ಕೂಡ ನಾವೆಲ್ಲರೂ ಕೇಳ್ತಾ ಇರೋಣ. ಇವರ ಪೂರ್ಣ ಹೆಸರು ಶ್ರೀಪುರಂಪಲ್ಲೆ ಬಾಲಸುಬ್ರಹ್ಮಣ್ಯ ಅಂತ, ಎಸ್ ಪಿ ಬಿ ಅಂತ ಬಂತು. ಹುಟ್ಟಿದ್ದು ನಾಲ್ಕು ಜೂನು ಸಾವಿರದ ಒಂಬೈನೂರ ನಲವತ್ತಾರು. ಇವರು ನೆಲ್ಲೂರು ಜಿಲ್ಲೆ, ಆಂಧ್ರ ಪ್ರದೇಶದಲ್ಲಿ ಹುಟ್ಟಿದ್ದು. ನೆಲ್ಲೂರು ಜಿಲ್ಲೆ ಅಂದರೆ ಬಹಳ ಒಂದು ಹಳ್ಳಿ ಪ್ರದೇಶ, ಅಲ್ಲಿ ಹುಟ್ಟಿ ನೋಡಿ ಇವತ್ತು ಎಷ್ಟೆಲ್ಲ ಖ್ಯಾತಿಯಾಗಿದ್ದಾರೆ ಅಂದರೆ ಅದಕ್ಕೆ ಎರಡು ಮಾತೇ ಇಲ್ಲ. ತಂದೆ ಹೆಸರು ಸಾಯಿದಾಸು ಅಂತ. ಇವರು ಒಂದು ಅದ್ಭುತವಾದ ಹರಿಕತೆ ಪಂಡಿತರಾದರು. ತಾಯಿ ಅಷ್ಟೇ ಒಳ್ಳೆ ಜ್ಞಾನ ಇರುವಂತಹ ಒಂದು ಸು ತುಂಬ ಸುಂದರಿ ಗೃಹಿಣಿಯಾಗಿದ್ದರು ಅವರು. ಇವರಿಗೆ ಚಿಕ್ಕ ಹುಡುಗನಿರುವಾಗಲೇ ಬಹಳ ಆಸಕ್ತಿ ಸಂಗೀತದಲ್ಲಿ. ಇವರಿಗಂತಲ್ಲ, ಇವರ ತಂಗಿ, ಇವರ ಇಡೀ ಒಂದು ಅಷ್ಟು ಆ ಹರಿಕತೆ ಪಂಡಿತರ ಎಲ್ಲ ಮಕ್ಕಳಿಗೂ ಕೂಡ ಸಂಗೀತದಲ್ಲಿ ಬಹಳ ಆಸಕ್ತಿ ಇತ್ತು. ಅದರಲ್ಲಿ ನಮ್ಮ ಎಸ್ ಪಿ ಬಿ ಸರ್ಗೆ ಇನ್ನಷ್ಟು ಜಾಸ್ತಿ ಒಲವಿತ್ತು. ಹಾಗೆ ಇವರು ಶಾಲೆ ವೇದಿಕೆಗಳಲ್ಲಿ ಮತ್ತು ಅಲ್ಲಿ ಇಲ್ಲಿ ಹಾಡಿನ ಏನಾದರೂ ಒಂದು ಕಾರ್ಯಕ್ರಮ ಇದ್ದರೆ ಓಡೋಡಿ ಹೋಗಿ ಹಾಡ್ತಾ ಇದ್ರಂತೆ. ಯಾವುದು ವೇದಿಕೆಯನ್ನು ಅವರು ಬಿಡ್ತಾ ಇರ್ಲಿ ಇರಲಿಲ್ಲಂತೆ. ಶಾಲೆಯಲ್ಲಿ ಇವರು ಹಾಡಿದ ಹಾಡು ಹಾಡುಗಳೆಲ್ಲ ಅವರ ವಿದ್ಯಾರ್ಥಿಗಳ ಮನೆಯಲ್ಲಿ ಮತ್ತು ಅವರ ಒಂದು ಹೆತ್ತವರೆಲ್ಲ ಮನೆ ಮಾತಾಗಿತ್ತಂತೆ. ಯಾವುದಾದ್ರೂ ಒಂದು ಕಾರ್ಯಕ್ರಮ ಇರುವಾಗ ಶಾಲಾ ವಿದ್ಯಾರ್ಥಿಗಳ ಮನೆಯವರೆಲ್ಲ ಬರ್ತಾರಲ್ವ, ಕುಟುಂಬದವರೆಲ್ಲ, ಹಾಗೆ ಇವರ ಒಂದು ಹಾಡುಗಳು ಕೇಳಲಿಕ್ಕೆ ಎಲ್ಲರೂ ಕಾಯ್ತಾ ಇದ್ರಂತೆ. ಹಾಗೆ ಆವತ್ತಿಂದಲೇ ಅವರು ಓದ್ತಾ ಓದ್ತಾನೆ ಅವರು ಆರ್ಕೆಸ್ಟ್ರಾಕ್ಕೆಲ್ಲ ಹೋಗಲಿಕ್ಕೆ ಕೂಡ ಶುರು ಮಾಡಿದರು. ಹೀಗೆ ತುಂಬ ಒಂದು ಬಹುಮಾನ ಇರುವ ವೇದಿಕೆಗಳನ್ನೆಲ್ಲ ಹತ್ತಿದ್ದಾರೆ. ಆದರೆ ಕೆಲವು ಹೆಚ್ಚಿನ ಕಡೆ ಎಲ್ಲ ಅವರಿಗೆ ಸೆಕೆಂಡ್ ಪ್ರೈಸ್ ಬಂದಿದ್ದು ಇದೆ. ಹಾಗೆ ವೇದಿಕೆ ಹತ್ತ ಹತ್ತ ಇವರು ಒಂದಿನ ನಮ್ಮ ಜಾನಕಮ್ಮ ಇರುವ ವೇದಿಕೆನೇ ಹತ್ತಿಬಿಟ್ರು ನೋಡಿ. ಹೇಗೆ ಅದೃಷ್ಟ ಬದಲಾಗುತ್ತೆ ಅಂತ ನೋಡಿ. ಆಗ ಒಂದು ಹದಿನೇಳು ವಯಸ್ಸಿರ್ಬೋದು ನಮ್ಮ ಎಸ್ ಪಿ ಬಿ ಸರ್ಗೆ. ಅವರ ಈ ಒಂದು ಅದ್ಭುತವಾದ ತೆಲುಗು ಹಾಡು ಕೇಳಿ ಅವರಿಗೆ ವಿಸ್ಮಯ ಆಯಿತು, ಈ ಥರನೂ ಹಾಡ್ಬೋದಾ ಅಂತ. ಆಮೇಲೆ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಇವರನ್ನು, ಈ ಹುಡುಗನನ್ನು ಮಾತಾಡಿಸಿ, ಅದಾಗಲೇ ಜಾನಕಮ್ಮ ಒಂದು ಹಿನ್ನೆಲೆ ಗಾಯಕಿಯಾಗಿ ಒಂದಷ್ಟು ಹಾಡುಗಳನ್ನು ಎಲ್ಲ ಭಾಷೆಯಲ್ಲಿ ಹಾಡಿದರು. ಇವರು ತುಂಬ ಚಿಕ್ಕವರಲ್ಲ ಜಾನಕಮ್ಮನಿಗಿಂತ. ಹಾಗಾಗಿ ಇವರನ್ನು ಕೂರಿಸಿ ಮಾತಾಡಿಸಿ ಅನಂತರ ಇವರಿಗೆ ಒಂದು ತೆಲುಗು ಸಿನಿಮಾದಲ್ಲಿ ಕೂಡ ಹಿನ್ನೆಲೆ ಗಾಯಕನಾಗಿ ಒಂದು ಅವಕಾಶವನ್ನು ಗಿಟ್ಟಿಸಿಕೊಡ್ತಾರೆ. ಅದು ಮೊದಲು ಗಿಟ್ಟಿಸಿಕೊಟ್ಟಿದ್ದೇ ನಮ್ಮ ಜಾನಕಮ್ಮ. ಹಾಗೆ ನೋಡಿ ಕೊನೆಯವರೆಗೆ ಜಾನಕ ಕೊನೆಯವರೆಗೆ ಅವರಿಗೆ ಜಾನಕಮ್ಮ ಅಂದರೆ ಅಷ್ಟೊಂದು ಪ್ರೀತಿ ಕೂಡ ಇತ್ತು. ಹಾಗೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅವರು ಈ ಥರ ಎಲ್ಲ ಹಾಡ್ತಾ ಬಂದವರು. ಸಾವಿರದ ಒಂಬೈನೂರ ಅರವತ್ತಾರಕ್ಕೆಲ್ಲ ಅದೇ ಪಸ್ ಮೊದಲ ಸಿನಿಮಾ ಜಾನಕಮ್ಮನ ಮೂಲಕ ಮೊದಲ ಸಿನಿಮಾಕ್ಕೆ ಅದು ಶ್ರೀ ಮರ್ಯಾದ ರಾಮಣ್ಣ ಹಾಗೇನೊಂದು ಸಿನಿಮಾ ಬರುತ್ತೆ, ಹಾಗೆ ಹೆಸರು ತಪ್ಪಿನೂ ಇರ್ಬೋದು, ಸಾರಿ. ಅಂಥ ಒಂದು ಸಿನಿಮಾಕ್ಕೆ ಇವರು ಅದ್ಭುತವಾಗಿ ಹಾಡ್ತಾರೆ. ಅದು ಕೂಡ ಎಲ್ಲರ ಜನರ ಮೆಚ್ಚುಗೆ ಪಡೆಯುತ್ತ ಹಾಡು. ಅನಂತರದಿಂದ ನಮ್ಮ ಎಸ್ ಪಿ ಬಿ ಅವರ ಒಂದು ಧ್ವನಿ, ಅವರಿಗೆ ಸಿಕ್ಕಿದ ಹಾಡುಗಳಲ್ಲೆಲ್ಲ ಎಲ್ಲ ಚಿರಪರಿಚಿತ ಆಗತೊಡಗಿತು. ಆಮೇಲೆ ರೇಡಿಯೋದಲ್ಲಿ ಬರಲಿಕ್ಕೆ ಶುರುವಾಯಿತು, ಎಲ್ಲರ ಮನೆ ಮಾತಾಯಿತು. ಅಂದಿನ ಸಮಯದಲ್ಲಿ ಕನ್ನಡದಲ್ಲಿ ನಮ್ಮ ಪಿ ಬಿ ಎಸ್, ಹಾಗೆ ತೆಲುಗಲ್ಲಿ ಘಂಟಸಾಲ, ತಮಿಳಲ್ಲಿ ಸೌಂದರರಾಜನ್, ಹೀಗೆ ಅವತ್ತು ಅವರು ಒಂದು ಫೇಮಸ್ ಆಗಿದ್ದರು. ಅವರೆಲ್ಲ ತುಂಬ ಹಾಡುಗಳು ಅವರಿಗೆ ಸಿಗ್ತಾಯಿತ್ತು. ಅದರ ಎಡೆಯಲ್ಲಿ ಬಂದವರು ನಮ್ಮ ಮೇಲ್ಗಾಯಕನಾಗಿ ನಮ್ಮ S P B. S P B ಬಂದಿದ್ದೇ ಬಂದಿದ್ದು ಪ್ರತಿಯೊಬ್ಬರು ಎಸ್ ಪಿ ಬಿ ಸರ್ನ ಹಾಡುಗಳನ್ನೇ ಕೇಳಲಿಕ್ಕೆ ಶುರುವಾಯಿತು. ಆದರೆ ಇವರಿಗೆಲ್ಲ ಒಳ್ಳೆಯ ಫ್ಯಾನ್ಸ್ ಇದ್ದರು. ನಮ್ಮ ಪಿ ಬಿ ಶ್ರೀನಿವಾಸ್ ಅವರಿಗೆ, ಘಂಟಸಾಲ ಅವರ ಹಾಡುಗಳನ್ನು ಕೇಳಲಿಕ್ಕೆ ಸಹಸ್ರಾರು ಜನ ಇದ್ದರು. ಅದರ ಜೊತೆ ಇವರ ಹಾಡುಗಳನ್ನೆಲ್ಲರೂ ಇಷ್ಟಪಡಲಿಕ್ಕೆ ಶುರುವಾಯಿತು. ಅಷ್ಟರಲ್ಲಿ ಅವರಿಗೆ ಬೇರೆ ಬೇರೆ ಭಾಷೆಯಿಂದ ಅವರಿಗೆ ಹಾಡ್ತಾ ಹಾಡ್ತಾ ಬೇರೆ ಬೇರೆ ಭಾಷೆಯಿಂದ ಅವಕಾಶ ಬರಲಿಕ್ಕೆ ಶುರುವಾಯಿತು. ಅದರಲ್ಲಿ ತೆಲುಗು ಆದ ತಕ್ಷಣ ಅವರಿಗೆ ಮೊದಲು ಅವಕಾಶ ಸಿಕ್ಕಿದ್ದೇ ನಮ್ಮ ಕನ್ನಡ ಚಿತ್ರರಂಗದಿಂದ. ಹಾಗೆ ಕನ್ನಡಕ್ಕೆ ಕೂಡ ಅವರ ಹಾಡನ್ನು ಹಾಡಲಿಕ್ಕೆ ಶುರು ಮಾಡಿದರು. ಎಲ್ಲ ಹಿರಿಯ ಮೇರು ಗಾಯಕರಿಗಿಂತ ಬಹಳ ಕಿರಿಯವನ ಕಿರಿಯವರಾಗಿದ್ದ ಎಸ್ ಪಿ ಬಿ ಸರ್ಗೆ ಅವಕಾಶಗಳು ಬರಲಿಕ್ಕೆ ಶುರುವಾಯಿತು. ಹೇಗಂದರೆ ಅವರು ಎಲ್ಲ ಕೇಳುಗರ ಕಣ್ಮಣಿ ಆಗಿಬಿಟ್ರು. ಒಂದರ ಹಿಂದೆ ಒಂದರ ಹಿಂದೆ ಒಂದರ ಹಿಂದೆ ಹಾಡು ಬರ್ತಾ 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 ಅವರಿಗೆ ದಕ್ಷಿಣ ಭಾರತದ ಒಂದು ವಿಶೇಷ ಗಾಯಕರು ಅಂತ ಕೂಡ ಹೆಸರಾಯಿತು. ಅದರಲ್ಲಿ ಮಲಯಾಳಮಲ್ಲಿ ಅವರಿಗೆ ಅಷ್ಟು ಅವಕಾಶ ಸಿಕ್ಕಿಲ್ಲ. ಆಗ ಅಲ್ಲಿ ಮಲಯಾಳಂ ಕೇರಳದ ಒಂದು ದೇವರಾಗಿದ್ದರು ಯೇಸುದಾಸ್. ಮಲಯಾಳದವರು ಮತ್ತು ಸ್ವಲ್ಪ ಕ್ಲಾಸಿಕಲ್ ಸಂಗೀತ ಜಾಸ್ತಿ ಕೇಳುವವರಲ್ವ, ಹಾಗೆ ಇವರು ಕ್ಲಾಸಿಕಲ್ ಸಂಗೀತ ಹಾಡ್ತಾಯಿದ್ರು. ಆದರೆ ಅಲ್ಲಿ ಅವರ ಅವರಿಗೆ ಒಂದು ದೇವರಂದರೆ ನಮ್ಮ ಯೇಸುದಾಸ್ ಆಗಿದ್ದರು. ಯಾರು ಹೆಚ್ಚಲ್ಲ, ಯಾರು ಕಮ್ಮಿ ಅಲ್ಲ. ಆದರೆ ಇಲ್ಲಿ ಬಹಳಷ್ಟು ಅವಕಾಶಗಳು ನಮ್ಮ ಯಾರಿಗೆ ಎಸ್ ಪಿ ಬಿಗೆ ಬರಲಿಕ್ಕೆ ಸಹ ಶುರುವಾಯಿತು. ಹಾಗೆ ಬರ್ತಾ ಬರ್ತಾ ತಮಿಳು, ಕೆಲವು ಮಲಯಾಳಂ, ಬೇರೆ ಬೇರೆ ಭಾಷೆಗಳಲ್ಲಿ ಒಂದು ಹದಿನಾರು ಭಾಷೆಗಳಲ್ಲಿ ಇವರು ಹಾಡತೊಡಗಿದರು. ಹಾಗೆ ತಮಿಳು, ತೆಲುಗು ಮತ್ತು ಕನ್ನಡದಲ್ಲಿ ನಿರಂತರವಾಗಿ, ಅಂದರೆ back to back back to back. ಅವರಿಗೆ ಮನೆಯಲ್ಲಿ ಮನೆಗೆ ಹೋಗಲಿಕ್ಕೆ ಸಮಯ ಇಲ್ಲ, ಹೆಂಡತಿ ಮಕ್ಕಳ ಜೊತೆ ಕಳೀಲಿಕ್ಕೆ ಸಮಯ ಇಲ್ಲ. ಒಂದು ಹಾಡನ್ನು ಅಷ್ಟು ಸುಲಭವಾಗಿ ಅವರು ಹಾಡ್ತಾ ಇರಲಿಲ್ಲ. ಅದನ್ನು ಕಲಿತು ಅದಕ್ಕೆ ಆ ಹಾಡಿಗೆ ಯಾವುದೇ ಒಂದು ಸಣ್ಣ ಒಂದು ಧಕ್ಕೆ ಬರದ ರೀತಿಯಲ್ಲಿ ಆ ಹಾಡನ್ನು ಅವರು ಹಾಡಿ ನಿರ್ದೇಶಕರಿಗೆ ಒಪ್ಪಿಸ್ತಾಯಿದ್ರು. ಅದಕ್ಕೆ ಅವರದ್ದೇ ಸ್ವಲ್ಪ ಸಂಗೀತಗಳನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ರು. ಅವರು ಯಾವುದೇ ಸಂಗೀತ ಕಲೀಲಿಕ್ಕೆ ಹೋಗಿಲ್ಲ. ಅವರಿಗೆ ಹುಟ್ಟಿನಿಂದಲೇ ಬಂದ ಕಲೆ ಇದು, ಅವರ ಬ್ಲಡ್ಡಲ್ಲಿ ಬೆರೆತು ಹೋದ ಕಲೆ. ಅವರು ಕ್ಲಾಸಿಕಲ್ ಕಲೀಲಿಕ್ಕೆ ಹೋಗಿಲ್ಲ ಅಂದರೂ ಕ್ಲಾಸಿಕಲ್ ಹಾಡ್ತಾಯಿದ್ರು. ಎಲ್ಲ ರೀತಿಯ ಹಾಡುಗಳನ್ನು, ಸುಗಮ ಸಂಗೀತ, ಭಾವಗೀತೆ, ಭಕ್ತಿಗೀತೆ ಎಲ್ಲವನ್ನು ಅವರು ಬರೇ ಆವಾಗ ಆವಾಗ ಕಲಿತು ಹಾಡ್ತಾ ಇದ್ದಿದ್ದು. ಒಂದು ರೆಕಾರ್ಡ್ ಅವ್ರದ್ದು ಕರ್ನಾಟಕ ಇದ್ದರೆ ಒಂದು ಕೇರಳ, ಒಂದು ತಮಿಳುನಾಡು, ಆಮೇಲೆ ಬೇರೆ ಹಿಂದಿ, ಹೀಗೆ ಆಂಧ್ರ, ಹೀಗೆಲ್ಲ ಅವರು ಓಡಾಡಬೇಕಾಗಿತ್ತು. ಹಾಗಾಗಿ ಜೀವನದಲ್ಲಿ ಅವರು ರೆಸ್ಟ್ ಅಂತೂ ಬರಲೇ ಇಲ್ಲ. ಈ ಹಾಡಿಗೋಸ್ಕರನೇ ಬದುಕಿದವರು, ನಮ್ಮ ಈ ಒಂದು ಹಾಡಿಗೋಸ್ಕರನೇ ನಮ್ಮ ಎಸ್ ಪಿ ಬಿ ಹುಟ್ಟಿದವರು. ಕೆಲವು ಅದ್ಭುತ ನಟರು ಕೂಡ ಇವರ ಒಂದು ಹಾಡಿಗಾಗಿ ಕಾಯ್ತಾ ಇದ್ದರು. ಯಾಕಂದರೆ ನಾನು ಅಭಿನಯಿಸುವಾಗ ನನ್ನ ಧ್ವನಿ ನನಗೆ ಇವರದ್ದೇ ಧ್ವನಿ ಬೇಕು ಅಂತ ಹಾಗೆ ಕಾಯ್ತಾಯಿದ್ರು. ಅದರಲ್ಲಿ ವಿಷ್ಣು ಸರ್, ಕಮಲ್ ಹಾಸನ್, ಕೋಕಿಲ ಮೋಹನ್, ಚಿರಂಜೀವಿ, ಹೀಗೆ ಸಲ್ಮಾನ್ ಖಾನ್ಗೂ ಬಹಳ ಸೂಟ್ ಆಗ್ತಾಯಿತ್ತು. ಮತ್ತು ಸೂಟ್ ಆಗೋದಿಲ್ಲ, ಅವರು ಅವತ್ತಿನಿಂದ ಅವರು ಯುವ ನಟರಿಗೆ ಕೂಡ ಹಾಡಿದ್ರಲ್ಲ, ಅಂದರೆ ಅವರ ಯುವ ನಟರ ವಾಯ್ಸಲ್ಲಿ ಕೂಡ ಇವರು ಹಾಡ್ತಾಯಿದ್ರು. ಅದು ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ ಇದು ಎಸ್ ಪಿ ಬಿ ಸರ್ ಹಾಡಿರೋದಂತ. ಅದದು ನಾಯಕರ ಧ್ವನಿಗೆ, ಅದದು ಸನ್ನಿವೇಶಕ್ಕೆ ತಕ್ಕಂತೆ ಕೂಡ ಅವರು ಹಾಡಲಿಕ್ಕೆ ಶುರು ಶುರು ಮಾಡಿದರು. ಹಾಗಾಗಿ ಇದು ಯಾವುದು ಕೂಡ ಅವರು ಇದು ಮಾಡಿಲ್ಲ, ಏನು ನನ್ನ ತ ಸ್ವಂತ ವಾಯ್ಸಲ್ಲಿ ಹಾಡಿದ್ದಲ್ಲ, ಅದದು ಗಾಯಕರಿಗೆ ಬೇಕಾಗಿ ಅವ್ರು ಹಾಡ್ತಾ ಹೋದರು. ಸಾರಿ, ನನ್ನ ಸೌಂಡ್ ಸ್ವಲ್ಪ ಇದಾಯಿತು. ಹಾಗೆ ಅವರು ಹಾಡ್ತಾ ಹಾಡ್ತಾ ಸಿನಿಮಾದಲ್ಲಿ ನಟಿಸುವಂಥ ಒಲವು ಕೂಡ ಅವರಿಗೆ ಬಹಳ ಇತ್ತು. ನಾನು ಹೇಗಾದರೂ ನಟನೆ ಕೂಡ ಮಾಡಬೇಕು ಅಂತ ಅವರಿಗೆ ಮೊದಲು ಸಂಗೀತಕ್ಕಿಂತ ಜಾಸ್ತಿ ನಟನೆ ಕಡೆ ಒಲವಿತ್ತಂತೆ. ಹಾಗೆ ಟೋಟ್ಲ್ ಎಪ್ಪತ್ತೊಂಬತ್ತು ಚಿತ್ರಗಳಲ್ಲಿ ನಟಿಸಿದರು ಗೊತ್ತಾ. ಅದರಲ್ಲಿ ನಲವತ್ತು ತೆಲುಗು, ಇಪ್ಪತ್ತೊಂಬತ್ತು ತಮಿಳು, ಹತ್ತು ಕನ್ನಡ. ಹೀಗೆ ಆ ಕಡೆ ಒಳ್ಳೆ ಗಾಯಕರು, ಈ ಕಡೆ ಒಳ್ಳೆ ನಟರು. ನಲ್ವತ್ತು ಸಾವಿರಕ್ಕಿಂತ ಜಾಸ್ತಿ ಹಾಡು, ಬರೀ ರೆಕಾರ್ಡ್ ಹಾಡುಗಳು, ಭಕ್ತಿಗೀತೆ, ಭಾವಗೀತೆ, ಸುಗಮ ಸಂಗೀತ ಅದೆಲ್ಲ ಲೆಕ್ಕಕ್ಕೆ ನಿಲುಕದ್ದು. ಹಾಗೆ ಅವರು ಎಷ್ಟು ಸ್ಟೇಜ್ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಅದನ್ನೆಲ್ಲ ಬರೆದಿಡಲಿಕ್ಕೆ ಹೋದರೆ ಲಕ್ಷಾಂತರ ಹಾಡುಗಳು ಆಗುತ್ತೆ. ಹಾಗೆ ದುಬೈಯಲ್ಲಿ ಇವರು ಚಿತ್ರಕಾಲ ಸೇರಿ, ಚಿತ್ರಚೇಚೆಲ್ಲ ಸೇರಿ ಒಂದು ತಂಡವನ್ನೇ ಕಟ್ಟಿ ದುಬೈಗೆ ಹೋಗಿ ಹಾಡ್ತಾಯಿದ್ರು. ಅದೆಲ್ಲ ಸ್ಟೇಜ್ ಕಾರ್ಯಕ್ರಮದು ಲೆಕ್ಕನೇ ಇಲ್ಲ ಅದರಲ್ಲಿ. ಹಾಗೆಯೇ ಅವರು ಬಂದ ಹಣದಿಂದ ದಾನ ಧರ್ಮ ಇದನ್ನೆಲ್ಲ ಕೂಡ ಒಂದು ಕೈಯಲ್ಲಿ ಮಾಡಿದ್ದು ಇನ್ನೊಂದು ಕೈ ಗೊತ್ತಾಗದಂತೆ ಅದನ್ನು ಕೂಡ ಮಾಡ್ತಾಯಿದ್ರು. ಹಾಗೆ ಎಲ್ಲರಿಗೆ ಅವರನ್ನು ವೈಯಕ್ತಿಕವಾಗಿಯೂ ಅವರ ಒಂದು ಸಾಫ್ಟ್ ಮಾತುಗಳು, ಆಮೇಲೆ ಅವರ ಹಾಡುಗಳು, ಹಾಡಿಗೆ ಕೊಟ್ಟಂತಹ ಒಂದು ಭಾವ, ಇದೆಲ್ಲ ನೋಡಿ ಅವರು ಒಂದು ನಮ್ಮ ಭಾರತದ ಒಂದು ಅದ್ಭುತ ಗಾಯಕರಾಗಿ ಹೊರಹೊಮ್ಮಿದರು.
ಅಂದಿನ ನಟರಿಗೆ ಹೇಗೂ ಎಸ್ ಪಿ ಬಿನೇ ಹಾಡಬೇಕು ಅಂತ ಹಠ ಇತ್ತು. ಆದರೆ ಯಾವತ್ತು ನೋಡಿದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ನೋಡಿದರೆ ಈ ರೇಡಿಯೋ ಹಲವು ಸ್ಟೇಷನ್ಗಳಲ್ಲಿ ನಮ್ಮ ಎಸ್ ಪಿ ಬಿ ಧ್ವನಿಯಲ್ಲಿ ಹಾಡಿ ಹಾಡು ಬರ್ತಾಯಿತ್ತು. ಆವಾಗ ದೃಶ್ಯ ಮಾಧ್ಯಮಗಳು ಇರಲಿಲ್ಲ ಅಲ್ವ, ನಾವು ಕೂಡ ತುಂಬ ಚಿಕ್ಕವರು. ನಾವು ಶಾಲೆಯಿಂದ ಬರುವಾಗ ಮನೆಯಲ್ಲಿ ನಮ್ಮ ಹಿರಿಯರು ರೇಡಿಯೋ ಇಟ್ಟಾಗ ಇವರ ಧ್ವನಿ ಬರ್ತಾಯಿತ್ತು. ಆದರೆ ನಮಗೆಲ್ಲ ಒಂದು ಕ್ಯೂರಿಯಾಸಿಟಿ, ಇದು ಯಾರು ಹಾಡೋದಷ್ಟು ಚಿಕ್ಕ ಮಕ್ಕಳಿಗೆ. ನಾವು ಆಗ ಬುಕ್ಸೆಲ್ಲ ಬರ್ತಾಯಿತ್ತು, ನಮ್ಮ ಅಪ್ಪ ಬುಕ್ ತಂದಾಗ ಇವರನ್ನು ಹುಡುಕಿ ಆವಾಗಲೇ ನಾವು ಇವರ ಫೋಟೋ ಬುಕ್ಸಲ್ಲಿ ನೋಡಿದ್ದೀವಿ. ಹಾಗಾಗಿ ಎಲ್ಲ ಮನೆಯಲ್ಲೂ ಮ ಇವರ ಹಾಡುಗಳು, ಐಸ್ ಕ್ಯಾಂಡಿ ಮಾರುವವರು ಹಿಡಿದು ಹೊಲದಲ್ಲಿ ಕೆಲಸ ಮಾಡೋರು ರೇಡಿಯೋದಲ್ಲಿ ಕೇಳೋದು, ಆಮೇಲೆ ನಾನಾ ಥರದ ಸೈಕಲಲ್ಲಿ ಹೋಗುವವರು, ಈ ಥರ ಇವರ ಹಾಡಿಲ್ಲದೆ ಜನಗಳು ಬದುಕಲ್ಲ ಅನ್ನುವ ಮಟ್ಟಿಗೆ ಅಷ್ಟೊಂದು ಫೇಮಸ್ ಆಗ್ತಾ ಆಗಿದ್ರು. ಯಾವಾಗ ದೃಶ್ಯ ಮಾಧ್ಯಮಗಳು ಇಲ್ಲದಂತಹ ಒಂದು ಸಮಯದಲ್ಲಿ ಬರೀ ಇವರ ಧ್ವನಿಯನ್ನು ಕೇಳಿ ಆವಾಗ ಮತ್ತು ಇವರು ಸ್ವಲ್ಪ ಆರಾಮಾಗಿದ್ದರು. ಯಾಕಂದರೆ ಇವರು ಹೊರಗೆ ಹೋದಾಗ ಆ ಸಮಯದಲ್ಲಿ ಅಷ್ಟೊಂದು ಕ್ರೌಡ್ ಇರಲಿಲ್ಲ. ಯಾವಾಗ ದೃಶ್ಯ ಮಾಧ್ಯಮಗಳು ಬಂತು, ಇವರು ಎಲ್ಲೆಡೆ ಹೋಗುವಾಗ ಕ್ರೌಡ್ ಜಾಸ್ತಿ ಆಯಿತು. ಇವರಿಗೆ ಅದು ಬಹಳ ತೊಂದರೆ ಆಗ್ತಾಯಿತ್ತು. ಯಾಕಂದರೆ ಇವರಿಗೆಲ್ಲ ಖಾಸಗಿ ಬದುಕು, ವೈಯಕ್ತಿಕ ಬದುಕು ಅನ್ನೋದಿದೆ ಅಲ್ವ, ಅದ್ರನ್ನು ಅದನ್ನು ನೋಡಬೇಕು, ಈ ಕಡೆ ಹಾಡನ್ನು ಹಾಡಬೇಕು. ಇವರು ಮತ್ತು ಯಾರು ಕರೆದ್ರೂ ನನ್ನ ಕೈಲಿ ಆಗಲ್ಲ ಅಂತ ಅಂದವರೆಲ್ಲ. ಇವರಿಗೆ ಸಮಯ ಇಲ್ಲದರೂ ಸಮಯ ಮಾಡಿಕೊಂಡು ಹಾಡು ಮುಗಿಸಿ ರೆಕಾರ್ಡೆಲ್ಲ ಮುಗಿಸಿ ಮಾಡಿ ಕೊಟ್ಟವರು. ಹಾಗಾಗಿ ಅವರ ಲೈಫಲ್ಲಿ ಇಡೀ ನನಗೆ ಈ ಹಾಡು ಆಗಲ್ಲ, ಕೆಲವು ಸಾಹಿತ್ಯವನ್ನು ಬದಲಿಸಿರ್ಬೋದು ಅವರು. ಅದು ಅಲ್ಲದೆ ಬಹಳ ಏನು ಎಂಜಾಯ್ ಪರ್ಸನ್ ಇವರು. ಈಗ ಒಂದು ಹಾಡನ್ನು ಎಂಜಾಯ್ ಮಾಡಿ ಹಾಡ್ತಾಯಿದ್ರು, ದುಃಖಭರಿತವಾದ ಹಾಡನ್ನು ಹಾಡ್ತಾಯಿದ್ರು, ಹಾಸ್ಯಮಯ ಹಾಡು, ಆಮೇಲೆ ಬೇರೆ ಬೇರೆ ಈ ಪ್ರಾಣಿ ಪಕ್ಷಿಗಳ ಸೌಂಡಲ್ಲಿ ಹಾಡ್ತಾಯಿದ್ರು. ಎಲ್ಲರಿಗೂ ಗೊತ್ತಲ್ವ, ತಾಳಿ ಕಟ್ಟುವ ಶುಭ ವೇಳೆಯಲ್ಲಿ ಎಂತೆಂಥ ಸೌಂಡು ಮಾಡಿದ್ದಾರೆ. ಅದರಲ್ಲಿ ತಮಿಳು, ತೆಲುಗು ಎಲ್ಲ ಒಂದು ವರ್ಷನ್ ಬಂದಿದೆ. ಅದರಲ್ಲಿ ಕೂಡ ಅವರು ಎಲ್ಲ ಪ್ರಾಣಿ ಪಕ್ಷಿಗಳ ವಾಯ್ಸೆಲ್ಲ ಕೊಟ್ಟು ಹಾಡಿದ್ದಾರೆ. ಹಾಗೆ ನಮ್ಮ ಸಂಗೀತ, ಎಲ್ಲ ಭಾಷೆಯ ಸಂಗೀತ ನಿರ್ದೇಶಕರಿಗೆ ಎಸ್ ಪಿ ಬಿ ಅಂದರೆ ಪಂಚಪ್ರಾಣ. ರಂಗರಾವ್ ಸಂಗೀತ ನಿರ್ದೇಶನದಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳಕ್ಕೆ ನಕ್ಕರೆ ಅದೇ ಸ್ವರ್ಗ, ಕನಸಿದೋ ನೆನೆಸಿದೋ ಅಂತ ಒಂದು ಹಾಡಿದೆ. ಆ ಹಾಡನ್ನು ಮೊದಲು ಕನ್ನಡಿ ಕನ್ನಡದಲ್ಲಿ ಹಾಡಿದ್ದು. ಆದರೆ ಕೆಲವರು ಅದರ ಬೇರೆ ಏನೋ ತಪ್ಪಾಗಿ ಹೇಳ್ತಾರೆ, ಇಲ್ಲ ಇವರು ಫಸ್ಟ್ ಹಾಡಿರೋದು ಸಾವಿರದ ಒಂಬೈನೂರ ಅರವತ್ತೇಳನೇ ಇಸವಿ ನಮ್ಮ ರಂಗರಾವ್ ಅವರ ಸಂಗೀತನ ಸಂಗೀತ ನಿರ್ದೇಶನದಲ್ಲಿ ಹಾಡಿರುವಂಥ ಗೀತೆ ಅದು. ಹಾಡ್ತಾ ಹಾಡ್ತಾ ಹದಿನೈದು ಸಾವಿರ ಕನ್ನಡ ಹಾಡು, ಇಪ್ಪತ್ತು ಸಾವಿರ ತೆಲುಗು ಹಾಡು, ಮತ್ತು ನಾನಾ ಭಾಷೆಯಲ್ಲಿ ಉಳಿದ ಹಾಡು, ಮತ್ತು ಸ್ಟೇಜ್ ಕಾರ್ಯಕ್ರಮ, ಭಕ್ತಿ ಹಾಡೋದಕ್ಕೆಲ್ಲ ಒಂದು ಲೆಕ್ಕನೇ ಇಲ್ಲ. ಅವರು ಹಾಡಿರೋ ಒಂದೊಂದು ಹಾಡುಗಳ ಒಂದೊಂದು ಸಾಲುಗಳು ಹೇಗಿತ್ತು, ಅದು ಅದರ ಧ್ವನಿ ಆಗಿತ್ತು, ಮತ್ತು ಅವರಿಗೆ ಸಿಕ್ಕಿದ ಒಂದು ಹಾಡುಗಳು ಆಗಿತ್ತು. ಕಂಗಳು ವಂದನೆ ಹೇಳಿದೆ, ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು. ಆಮೇಲೆ ಆರವಿ ಜಾರಿದ ಅರ್ಪಣೆ ನಿನಗೆ ಅರ್ಪಣೆ, ತಪ್ಪಂತೆ ಸರಿಯಂತೆ ಏಕೆ ಹೀಗಂತೆ. ಆಮೇಲೆ ನಿನಗಾಗಿಯೇ ನಗುವ ನಯನ ಮಧುರ ನನ್ನ ಜೀವ ನೀನು, ಏನ ಕೇಳು ಕೊಡುವೆ ನಿನಗೆ ನಾನೀಗ, ಯಾವ ಹೂವು ಯಾರ ಮುಡಿಗೆ ಈ ಭಾವಗೀತೆ ನಿನಗಾಗಿ ಹಾಡಿದೆ, ನನ್ನ ಹಾಡು ನನ್ನದು. ಆಮೇಲೆ ಹಿಂದಿ ಕೂಡ ಹಾಡಿದ್ದಾರೆ, ಹಿಂದಿ, ತಮಿಳು, ತೆಲುಗು ಎಲ್ಲವೂ ಹಾಡಿದ್ದಾರೆ. ಹಿಂದಿಯಲ್ಲಿ ಸಲ್ಮಾನ್ ಖಾನಿಗೆ ಒಳ್ಳೊಳ್ಳೆ ಗೀತೆ ಹಾಡಿದಾರಲ್ಲ. ಆಮೇಲೆ ಇದೊಂದು ಹಾಡಿದ್ದಾರೆ, ಹಂಬನೆ ತುಂಬನೆ, ಆಮೇಲೆ ಸುವ್ವಿ ಸುವ್ವಿ ಸುವ್ವಲಮ್ಮ ಶಂಕರ ನಾದ ಶರೀರ ಪರ. ಒಟ್ಟಲ್ಲಿ ನಾವು ಹೇಳಲಿಕ್ಕೆ ಹೋದರೆ ನಮಗೆ ಒಂದು ಇನ್ನೊಂದು ಐವತ್ತು ವರ್ಷ ಆಯಸ್ಸು ಬೇಕು, ಅಷ್ಟೊಂದು ಹಾಡುಗಳನ್ನು ಹಾಡಿದ್ದಾರೆ. ಒಟ್ಟಲ್ಲಿ ಹೇಳಬೇಕಂದ್ರೆ ನಮ್ಮ ಎಸ್ ಪಿ ಬಿ ದೇವರದು ಮ್ಯಾಜಿಕಲ್ ವಾಯ್ಸ್ ಅಲ್ವಾ, ಏನು ಹೇಳಬೇಕು, ಎಷ್ಟು ನೋವಿನ ವಿಚಾರ. ಅವರು ಇವತ್ತು ನಮ್ಮೊಂದಿಗಿಲ್ಲ. ನಮಗೆ ಒಂದೊಂದು ಸಲ ಎನಿಸುತ್ತೆ ನಮ್ಮ ಆಯುಷ್ಯವನ್ನು ಅವರಿಗೆ ಹಾಕಬಾರ್ದಿತ್ತ ಅಂತ. ಆದರೆ ಅದು ಸಾಧ್ಯ ಇಲ್ಲಲ್ವ. ಹಾಗೆ ಇದ್ದಿದ್ರೆ ಎಲ್ಲರೂ ಒಂದೊಂದು ಗಂಟೆ ಆದರೂ ಅವರಿಗೆ ಕೊಟ್ಟು ಅವರನ್ನು ಇನ್ನಷ್ಟು ವರ್ಷಗಳನ್ನು ಆಗಿ ಅವರನ್ನು ಈ ಭೂಮಿ ಮೇಲೆ ಉಳಿಸ್ತಾ ಇದ್ರು ಅಂಥದ್ದೊಂದು ಏನು ಹೇಳೋದು. ಅವರು ಬರೀ ಸಂಗೀತ ಮಾಂತ್ರಿಕ ಅಲ್ಲ, ಅವರು ವೈಯಕ್ತಿಕವಾಗಿ ಕೂಡ ಬಹಳ ಬಹಳ ಉತ್ತಮ ಮನುಷ್ಯ. ಹಾಗೆ ನಮ್ಮ ಭಾರತದ ಇಡೀ ಸಂಗೀತ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸ್ವರ ಮುದ್ರಣ ಆಗಿರೋದು ಕೂಡ ನಮ್ಮ ಎಸ್ ಪಿ ಬಿ ಬಾಲಸುಬ್ರಹ್ಮಣ್ಯಂದು. ಹಾಗೆ ಅವರಿಗೆ ಹೆಸರು ಗಿನ್ನಿಸ್ ದಾಖಲಾಯಿತು. ಅನಂತರ ರಾಷ್ಟ್ರ ಪ್ರಶಸ್ತಿ ತುಂಬ ಬಂತು, ಡಾಕ್ಟ್ರೇಟ್, ಪದ್ಮಶ್ರೀ, ಫಿಲ್ಮ್ಫೇರ್, ಪದ್ಮಭೂಷಣ, ಲೆಕ್ಕ ಇಲ್ಲದಷ್ಟು ಪ್ರಶಸ್ತಿಗಳು ಅವರಿಗೆಲ್ಲ ಭಾಷೆಯಲ್ಲಿ ಕೂಡ ದೊರಕಿತು. ಈಗ ನಾವು ಹೇಳ್ತೀವಲ್ವ, ಆನೆ ಇರುವೆಯಿಂದ ಹೋಯಿತು ಅಂದರೆ, ಆನೆ ಅಂದರೆ ಆನೆಯ ಬಲ ಇತ್ತು ಅವರಿಗೆ ಸಂಗೀತದಲ್ಲಿ. ಆದರೆ ಅವರು ಕೊರೋನಾ ಅನ್ನುವ ಕಾರಣಕ್ಕೆ, ಅಂದರೆ ಕೊರೋನಾ ಒಂದು ಇರುವೆ ಆಗಿತ್ತು, ಕೊರೋನಾ ನನಗೂ ಬಂದಿದೆ, ನಾನು ಸಾಯಲಿಲ್ಲ, ಅವರು ಹೋಗ್ಬಿಟ್ರಲ್ವ ಅಂಥದ್ದೊಂದು ಬಹಳ ಒಂದು ದುಃಖಕರವಾದ ವಿಚಾರ. ಆ ಸಮಯದಲ್ಲಿ ಅವರು ಸಾಕಷ್ಟು ಎಲ್ಲರಿಗೂ ಕೊರೋನಾದ ಬಗ್ಗೆ ಎಚ್ಚರಿಕೆ ಎಲ್ಲ ಕೊಟ್ಟಿದ್ದಾರೆ. ಆದರೆ ಎಲ್ಲಿ ಇವರು ತಪ್ಪಿದ್ರೋ, ಎಲ್ಲಿ ಎಡವಿದ್ರೋ, ಏನಾಯಿತೋ ಒಂದು ಗೊತ್ತಿಲ್ಲ. ಅವರು ವಿಡಿಯೋ ಮಾಡಿನೇ ಆಸ್ಪತ್ರೆ ಸೇರಿರೋದು. ಆದರೆ ಹೋಗುವ ಹೋಗಿ ಅಡ್ಮಿಟ್ ಆದಮೇಲೆ ಎಲ್ಲ ಪ್ರತಿಯೊಬ್ಬ ಅಭಿಮಾನಿಗಳದವರಿಗೆ ಪ್ರಾರ್ಥನೆ ಇತ್ತು, ಬೇಡಿಕೆ ಇತ್ತು, ದೇವರಲ್ಲಿ ಪೂಜೆ ಮಾಡಿದ್ರು. ಅದೇನೋ ಒಂದಷ್ಟು ದಿನ ಆಸ್ಪತ್ರೆಯಲ್ಲಿ ಇದ್ದು ಅವರು ಹೋಗುವ ಸ್ಥಿ ಸ್ಥಿತಿ ಅದಾಗಿರಲಿಲ್ಲ. ಅವರು ಅಕಸ್ಮಾತ್ ಒಂದು ತೊಂಬತ್ತರ ಮೇಲೆ ಹೋದ್ರೂ ಅವರನ್ನು ಕ್ಯೂ ನಿಂತವರ ಒಂದು ಏನು ಹೇಳೋದು ಕೊನೆಯ ಕ್ಷಣವನ್ನು ನೋಡಬೇಕಾಗಿತ್ತು ಎಲ್ಲರೂ, ಎಲ್ಲ ಅಭಿಮಾನಿಗಳಾಗಲಿ ಚಿತ್ರರಂಗದವರು. ಆದರೆ ಅವರ ಒಂದು ಈ ಕೊನೆಯ ಒಂದು ದಿನಕ್ಕೆ ಯಾರಿಗೂ ಕೂಡ ಒಂದು ಬೆರಳೆಣಿಕೆ ಜನ ಬಿಟ್ಟು ಯಾರಿಗೂ ಬರಲಿಕ್ಕಾಗಲ್ಲ. ಮಹಾಮಾರಿ ಕೊರೋನಾ ಆಗಿತ್ತು. ನಮ್ಮೊಂದು ಒಳ್ಳೆಯ ಅದ್ಭುತ ಗಾಯಕನ ಕೂಡ ಬಲಿ ತಗೊಂಡಿತ್ತು.
ಸಾವಿರಾರು ಹಾಡುಗಳನ್ನು, ರೆಕಾರ್ಡ್ ಹಾಡುಗಳನ್ನು ಹಾಡಿ, ನಂತರದಲ್ಲಿ ಸಾವಿರಾರು ಸ್ಟೇಜ್ ಕಾರ್ಯಕ್ರಮ, ನಂತರ ಭಕ್ತಿಗಾನ ಎಲ್ಲವನ್ನು ಹಾಡಿ, ಕೊನೆಗೊಂದಷ್ಟು ಚಿತ್ರಗಳಲ್ಲಿ ಕೂಡ ಅಭಿನಯಿಸಿ, ಅದು ಬಿಟ್ಟು ಅವರು ಕಿರುತೆರೆಗೆ ಕೂಡ ಪಾದಾರ್ಪಣೆ ಮಾಡಿದರು. ಎಲ್ಲರಿಗೂ ಗೊತ್ತಲ್ವ, ಅವರು ಮೊದಲು ಬಂದಿರೋದೇ ಎದೆ ತುಂಬಿ ಹಾಡುವನು. ಆಗ ಎದೆ ತುಂಬಿ ಹಾಡುವನು ಅನ್ನುವ ಕಾರ್ಯಕ್ರಮದಲ್ಲಿ ಕ್ರಮವನ್ನು ಯಾರೂ ಕೂಡ ನೋಡದೇ ಇರಲಿಲ್ಲ. ಪ್ರತಿ ಮನೆ ಮನೆ ಮನೆಯಲ್ಲಿ ಇವರ ಕಾರ್ಯಕ್ರಮ ಬಂದಾಗ ಎಲ್ಲರೂ ಸದ್ದಿಲ್ಲದೆ ಕೂತು ನೋಡ್ತಾಯಿದ್ರು. ಅದರಲ್ಲಿ ಕೂಡ ಬಹಳಷ್ಟು ಪ್ರಸಿದ್ಧಿಯಾಗಿತ್ತು. ಅವರ ಒಂದು ತೀರ್ಪು ಕೂಡ ಹಾಗೆ ಇತ್ತು. ಆ ಮಕ್ಕಳ ಹತ್ರ ಹೇಗೆ ಬೇಕೋ, ನಮ್ಮ ಗಾಯಕರ ಹತ್ರ ಹೇಗೆ ಬೇಕೋ ಅಷ್ಟು ಸೌಮ್ಯವಾಗಿ ಹೇಳಿ ಅವರ ಕೈಯಲ್ಲಿ ಇವರಿಗೆ ಗೊತ್ತಾಗುವಷ್ಟು ಜ್ಞಾನ ತುಂಬಿಸಿ, ಅವರು ಯಾವ ಗಾಯಕರನ್ನು, ಈ ಹಾಡುವ ಗಾಯಕರನ್ನು ಗದರಿದ್ದು ಯಾರು ಕೂಡ ನೋಡಿಲ್ಲ. ಆನಂತರದಲ್ಲಿ ಅವರು ಬೇರೆ ಭಾಷೆಯಲ್ಲಿ ಪಾಡುತ್ತಿಯಾಗ ಮತ್ತು ಎನ್ನೋಡು ಪಾಟುಗಳು, ವಾನಂಬಾಡಿ, ಪಾಡಲಾನಿ ಒಂದು ಹೀಗೆ ಬೇರೆ ಬೇರೆ ಚಾನಲ್ಗೆ ಹೋಗಿ ಇದೇ ಥರ ಬಿಡುವಿಲ್ಲದ ತೀರ್ಪುಗಾರರಾದ್ದು. ಒಂದು ಕಡೆ ಹಾಡು, ಒಂದು ಕಡೆ ಅಭಿನಯ, ಒಂದು ಕಡೆ ಕಡೆ ತೀರ್ಪುಗಾರರಾದರು. ಯಾಕಂದರೆ ಇವರು ತೀರ್ಪುಗಾರರಾದಾಗ ಆ ಚಾನಲ್ಗೆ ಬಹಳಷ್ಟು, ಒಂದು ಕಾರ್ಯಕ್ರಮಕ್ಕೆ ಬಹಳ ಬಹಳ ಟಿ ಆರ್ ಪಿ ಕೂಡ ಬರ್ತಾಯಿತ್ತು. ಈಗ ನಮ್ಮ ಮನೇಲಿ ಹಾಗೆ ಒಂದು ವಾರ ನಾವು ತಪ್ಪಿಸ್ತಾ ಇರಲಿಲ್ಲ ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮ. ಅಷ್ಟು ನಾವೆಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಿದ್ದು. ಅದಲ್ಲದೆ ಇವರು ದುಬೈ, ಆಮೇಲೆ ಬೇರೆ ರಾಷ್ಟ್ರಗಳಿಗೆಲ್ಲ ಹೋಗಿ, ಬೇರೆ ದೇಶಗಳಿಗೆ ಹೋಗಿ ಕಾರ್ಯಕ್ರಮಗಳನ್ನು ಕೊಡು ಕೊಡ್ತಾಯಿದ್ರಲ್ವ, ಇವರದ್ದೇ ಸ್ವಂತ ತಂಡವನ್ನು ಕಟ್ಟಿಕೊಂಡು ಹೋಗ್ತಾಯಿದ್ರು. ಅಲ್ಲಿ ಚಿತ್ರ ಚೇಚಿ ಮೇನ್ ಇದ್ದರು. ಆಮೇಲೆ ಹಲವಾರು ಗಾಯಕರು, ಯುವ ಗಾಯಕರನ್ನು ಕೂಡ ಅವರು ಬಿಟ್ಟಿಲ್ಲ. ಎಲ್ಲ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗಿ ಅವರಿಗೆ ಅವಕಾಶ ಕೊಡ್ತಾಯಿದ್ರು. ಅಲ್ಲಿ ಮೊದಲು ಅವರು ಅವರಿಗೆ ಅಂದರೆ ಎಲ್ಲ ಫೈವ್ ಸ್ಟಾರ್ ರೂಮೆಲ್ಲ ಕೊಟ್ಟಾಗ ಅವರು ಅಷ್ಟು ಈಸಿಯಾಗಿ ಹೋಗಿ ಮಲಗ್ತಾ ಇರಲಿಲ್ಲಂತೆ. ಅವರ ಕರ್ಕೊಂಡು ಹೋದ ತಂಡ ಇದೆ ಅಲ್ವ, ಅದರಲ್ಲಿ ಎಲ್ಲರೂ ಇದ್ದಾರಲ್ವ, ಲೈಟ್ ಬಾಯಿಂದ ಹಿಡಿದು ಪ್ರತಿಯೊಬ್ಬರು ಆರ್ಕೆಸ್ಟ್ರಾದವರು ಎಲ್ಲರಿಗೆ ಅವರು ಮಲಗುವ ಊಟದ ವ್ಯವಸ್ಥೆ, ಮಲಗುವ ವ್ಯವಸ್ಥೆ ಎಲ್ಲ ನೋಡಿಕೊಂಡು ಎಲ್ಲ ಸರಿಯಾಗಿದೆ ಅಂತ ಗೊತ್ತಾದ ಮೇಲೆ ಹೋಗಿ ಇವರು ನಿದ್ದೆ ಮಾಡ್ತಾ ಇದ್ದಿದ್ದಂತೆ. ಇದು ನಮ್ಮ ಚಿತ್ರ ಚೇಚಿಂದ ಚೇಚಿಯ ಬಾಯಿಂದ ಬಂದಿರೋದು. ಅಂತಹ ಯಾರಿದ್ದಾರೆ ಇವತ್ತು? ನನಗಾಯಿತು, ನಾನು ಇಂಥ ಒಂದು ಗಾಯಕ ಹಾಗೆ ಹೀಗೆ ಅಂತ ಹೋಗಿ ತಮ್ಮದನ್ನೇ ನೋಡುವಂತಹ ಒಂದು ಸಾಧಕರಿದ್ದರೆ ಇರುವಾಗ ಇವರು ನೋಡಿ ಎಂಥ ವಿಶೇಷ ವ್ಯಕ್ತಿಯಾಗಿದ್ದರು. ಮತ್ತು ಇವರಿಗೆ ತುಂಬ ಲೆಕ್ಕ ಇಲ್ಲದಷ್ಟು ಶಾಲುಗಳು ಹೊದಿಸ್ತಾರಲ್ವ ಈ ಸನ್ಮಾನ ಮಾಡುವಾಗ. ಇವರು ಏನು ಮಾಡ್ತಾಯಿದ್ರಂದರೆ, ಇವರಿಗೆ ಹಗಲು ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಈ ಕ್ರೌಡ್ ಇರೋದ್ರಿಂದ ಅವರಿಗೂ ವಯಸ್ಸಾಗ್ತಾ ಬಂತು, ಕ್ರೌಡ್ ಇರೋದ್ರಿಂದ ಕಷ್ಟ ಆಗ್ತಾಯಿತ್ತು, ಏನು ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅವರಿಗೆ. ಹಾಗಾಗಿ ಈ ರಾತ್ರಿ ಅವರ ಡ್ರೈವರನ್ನು ಕರ್ಕೊಂಡು ಹೋಗಿ ಅವರ ಇಷ್ಟು ಶಾಲ್ನೆಲ್ಲ ಎತ್ಕೊಂಡು ಹೋಗಿ ಎಲ್ಲೆಲ್ಲಿ ಭಿಕ್ಷುಕರು ಮಲಗಿರ್ತಾರೆ ಅವರಿಗೆಲ್ಲ ಅವರ ಕೈಯಲ್ಲಿ ಕೊಟ್ಟು, ಅಥವಾ ಕೆಲವು ಮಲಗಿರೋರ ಮೇಲೆ ಒದಿಸಿ ಬರ್ತಾಯಿದ್ರಂತೆ. ಅಂದರೆ ಬೆಳಿಗ್ಗೆ ಅವರಿಗೆ ಎದ್ದೇಳುವಾಗ ಗೊತ್ತಾಗಿ ಇರ್ತಾ ಇದ್ದಿದ್ದು, ಈ ಥರ ಶಾಲು ನಮಗೆ ಯಾರೋ ಒದಿಸಿ ಹೋಗಿದ್ದಾರೆ, ಅದು ಎಸ್ ಪಿ ಬಿ ಅಂತ ಕೂಡ ಗೊತ್ತಾಗಿರಲಿಲ್ಲ ಭಿಕ್ಷುಕರಿಗೆ. ಕೆಲವರಿಗೆ ಅವರು ಕೊಡುವಾಗ ಅದಕ್ಕೆ ಅವರು ಮಾಸ್ಕ್ ಹಾಕಿನೇ, ಅವರ ಮುಖಕ್ಕೆ ಮಾಸ್ಕ್ ಹಾಕಿನೇ ಕೊಡ್ತಾಯಿದ್ರು. ಈ ಥರ ಎಲ್ಲ ಹಲವಾರು ಒಳ್ಳೆ ಒಳ್ಳೆಯ ಒಂದು ಕೆಲಸಗಳನ್ನು ಮಾಡಿದ್ದಾರೆ. ಕೊರೋನಾ ಬಂದಾಗ ಎಷ್ಟೆಷ್ಟು ರಾಜ್ಯಗಳಿಗೆ ಅವರು ಹಣ ಕೊಟ್ಟಿದ್ದಾರೆ. ಅವರಿಗೆ ಎಲ್ಲಿಂದ ಬಂದ ಹಣ ಅಲ್ಲಲ್ವ, ಅವರು ಸ್ವಂತ ದುಡಿದ ಹಣವನ್ನು, ಕೆಲವು ದುಡ್ಡನ್ನು ಅವರ ಮಗ ಸಿನಿಮಾಕ್ಕಾಗಿ ಹಾಕಿ ಸ್ವಲ್ಪ ಹಾಳು ಮಾಡಿದರು, ಅದನ್ನು ಸಹಿಸ್ಕೊಂಡ್ರು. ಅವರು ಒಂಥರ ಅದ್ಭುತವಾದ ವ್ಯಕ್ತಿ, ಯಾವಾಗಲೂ ಹಣಕ್ಕಾಗಿ ಆಸೆ ಪಟ್ಟವರಲ್ಲ. ಹಾಗೆ ಮಗನು ಕೂಡ ಬಹಳ ಚೆನ್ನಾಗಿ ಹಾಡ್ತಾರೆ. ಸಾವಿತ್ರಿ ಹೆಂಡತಿ ಹೆಸರು, ಮಗ ಚರಣ್, ಚರಣ್ ಅಂದರೆ ಹಾಡಿನ ಹೆಸರೇ ಇಟ್ಟಿದ್ದಾರೆ. ಮಗಳು ಪಲ್ಲವಿ, ಇಬ್ಬರು ಮೊಮ್ಮಕ್ಕಳಿದ್ದರು. ಹಾಗೆ ಅವರು ಸಾವಿತ್ರಿಯನ್ನು ಮದುವೆಯಾದ ಕತೆ ಅಂತ ಎಲ್ಲರಿಗೂ ಗೊತ್ತು. ಇವರು ಬಾಡಿಗೆ ಅಂತ ಒಂದು ಮನೆಗೆ ಹೋದಾಗ ಓನರ್ ಮಗಳನ್ನೇ ಕರ್ಕೊಂಡು ಇವರು ಲವ್ ಮಾಡಿಕೊಂಡು ಹೋಗಿರೋದು. ಚಿಕ್ಕ ವಯಸ್ಸಲ್ಲೇ ಮದುವೆ ಆಗಿದೆ ಎಸ್ ಪಿ ಬಾಲಸುಬ್ರಹ್ಮಣ್ಯ. ಹಾಗಾಗಿ ಅಷ್ಟು ದೊಡ್ಡ ಮಗ ಇದ್ದರು. ಹಾಗಾಗಿ ತುಂಬ ಇಷ್ಟಪಟ್ಟವರ ಮನೆಯವರೆಲ್ಲ ಒಪ್ಪಲ್ಲ ಅಂತ ಗೊತ್ತಾದ ಮೇಲೆ ಅವರನ್ನು ಕರ್ಕೊಂಡು ಹೋಗಿ ಅವರು ಬೇರೆ ಎಲ್ಲೋ ಮದುವೆ ಆಗಿದ್ದಂತಹ ಲವ್ ಸ್ಟೋರಿ ಆಗಿತ್ತು. ಹಾಗೆ ನಮ್ಮ ಎಲ್ಲ ಚಿತ್ರರಂಗದ ಸಂಗೀತ ನಿರ್ದೇಶಕರಿಗೆ ಎಸ್ ಪಿ ಬಿ ಅಂದರೆ ಪಂಚಪ್ರಾಣ. ಯಾಕಂದರೆ ಕರೆಕ್ಟ್ ಸಮಯಕ್ಕೆ ಬರೋದು, ಒಂದು ಕೆಲಸವನ್ನು ಕರೆಕ್ಟಾದ ಸಮಯದಲ್ಲಿ ಮುಗಿಸಿಕೊಡೋದು, ಇದೆಲ್ಲ ನಮ್ಮ ಎಸ್ ಪಿ ಬಿ ಅವರು ಒಂದು ಬೆಳೆಸಿಕೊಂಡ ಗುಣ. ಇವತ್ತು ಇವರ ಹಾಡು ಕೇಳುವಾಗ ಒಂದೊಂದು ಸಲ ನಮಗೆ ಕಣ್ಣೀರಾಗುತ್ತೆ. ಯಾಕಂದರೆ ಅವರು ಹೋಗಬೇಕಾದ ಒಂದು ಸ್ಥಿತಿ ಅದಲ್ಲ, ಅವರು ಅವರು ಹಾಗೆಲ್ಲ ಹೋಗಬೇಕಾಗಿರೋದು. ಒಂದು ಅವರಿಗೆ ದೀರ್ಘಾಯುಷ್ ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ. ಯಾಕಂದರೆ ಅವರು ಯಾವತ್ತೂ ಹಾಡಿನಲ್ಲಿರೋ ಉತ್ಸಾಹ, ಜೀವನದಲ್ಲಿರೋ ಉತ್ಸಾಹ ಯಾವತ್ತೂ ಕಮ್ಮಿ ಆಗಿರಲಿಲ್ಲ. ಅದು ನೋಡಲಿಕ್ಕೆ ಸ್ವಲ್ಪ ದಪ್ಪ ಇದ್ರೂ ಅವರು ಎಲ್ಲ ಅವರು ಉತ್ಸಾಹದಿಂದಲೇ ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ರು. ಬೇರೆ ಗಾಯಕರಾಗಿ ತುಂಬ ಡಯಟ್ ಕೂತವರು ಎಲ್ಲ ನನ್ನ ವಾಯ್ಸ್ ಹೋಗುತ್ತೆ, ಅವರಿಗೆ ಬೇಕಾದ್ದನ್ನೆಲ್ಲ ಎಂಜಾಯ್ ಮಾಡಿದ್ರು. ಒಂದು ಸಮಯದಲ್ಲಿ ಅವರು ಸಿಗರೇಟ್ ಕೂಡ ಚೆನ್ನಾಗಿ ಸೇದ್ತಾ ಇದ್ರಂತೆ. ಕೊನೆ ಕ್ಷಣದಲ್ಲಿ ಅದನ್ನು ಕೂಡ ಬಿಟ್ಟರು. ಕೊರೋನಾ ಬಂದು ಇಲ್ಲ ಅಂದಿದ್ದರೆ ಇಷ್ಟೊತ್ತಿಗೆ ಅವರು ಆರಾಮ ಇರ್ತಾಯಿದ್ರು. ಅವರೊಂದು ಖಂಡಿತವಾಗಿ ತೊಂಬತ್ತರ ಮೇಲ್ಪಟ್ಟು ಬದುಕ್ತಾಯಿದ್ರು. ಆ ಕೊರೋನಾ ಮಾರಿ ಹೇಗೆ ಬಂತು, ಇವರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಯಾಕೆ ಹೋದರು, ಅದೊಂದು ಎಲ್ರಿಗೂ ಒಂದೊಂದು ಪ್ರಶ್ನೆ ಆಗಿದೆ. ಏನು ಮಾಡಲಿಕ್ಕಾಗಲ್ಲ, ಹೋದ ಮೇಲೆ ಏನು ಮಾಡಲಿಕ್ಕಾಗುತ್ತೆ ಹೇಳಿ. ಆದಷ್ಟು ಆಸ್ಪತ್ರೆಯಲ್ಲಿರುವಾಗ ಎಲ್ಲರ ಪ್ರಾರ್ಥನೆ ಇತ್ತು, ಬದುಕಿಯವರು ಹಿಂತಿರುಗಿ ಬರಲೇಬೇಕು ಅಂತ. ಇವತ್ತೆಲ್ಲ ಮನೆಯಲ್ಲಿ ಅವರ ಫೋಟೋ ಇಡದ ಸಂಗೀತ ಪ್ರೇಮಿಗಳೇ ಇಲ್ಲ. ಇವರಿಗೆ ನಲವತ್ತು ಐವತ್ತು ವಯಸ್ಸು, ಐವತ್ತೈದಲ್ಲಿರುವಾಗ ಇವರಿಗೆ ಬಹಳಷ್ಟು ಹಾಡುಗಳು ಬಂದಿದ್ದೆ ಆ ಸಮಯದಲ್ಲಿ. ಆಗ ಇವರ ವಾಯ್ಸ್ ಹದಿನೆಂಟರ ಯುವಕರ ವಾಯ್ಸ್ ಥರ ಇತ್ತು. ಅಂತ ಒಂದು ಐವತ್ತು ಐವತ್ತೈದು ನಲವತ್ತು ನಲವತ್ತೈದರಲ್ಲಿ. ಯಾಕಂದರೆ ಅವರಿಗೆ ಬಿಡುವಿಲ್ಲದ ಕೆಲಸ, ಎಲ್ಲ ಭಾಷೆಯಿಂದ ಇದು ಇಷ್ಟು ಜರ್ನಿ ಅವರು ಹೇಗೆ ಮಾಡಿದರು ಅಥವಾ ಅವರು ಹೇಗೆ ಅದನ್ನು ಹಾಡು ಮುಗಿಸಿಕೊಟ್ರು, ಅದು ಯಾರಿಗೂ ಒಂದು ಯೋಚನೆ ಮಾಡಲಿಕ್ಕೆ ಕೂಡ ಆಗೋದಿಲ್ಲ, ನಿಲುಕದಂತಹ ಒಂದು ವಿಷಯ. ಅಂದರೆ ದೊಡ್ಡ ದಂತಕತೆ ಎಸ್ ಪಿ ಬಿ ಅಂದರೆ ನಮ್ಮ ದೇಶದ ಒಂದು ಹೆಮ್ಮೆ, ನಮ್ಮ ದೇಶದ ದಂತಕತೆ, ನಮ್ಮ ದೇಶದ ಒಂದು ಚರಿತ್ರೆ. ಹಾಗಾಗಿ ಗೊತ್ತಿಲ್ಲ ಇವರದೆಲ್ಲ ಪಾಠ ಬಂದಿದೆಯಾ ಮಕ್ಕಳಿಗೆ ಅಂತ. ಬರಲೇಬೇಕು ಇಂಥ ಸಾಧಕರ ಬಗ್ಗೆ. ಯಾಕಂದರೆ ಇದಕ್ಕಿಂತ ದೊಡ್ಡ ಸಾಧನೆ ಏನು ಮಾಡಬೇಕು ಹೇಳಿ. ಎಂಥ ಎಂಥ ಹಾಡು ಹಾಡೋದಷ್ಟು ಸುಲಭವಾದ ಕೆಲಸ ಅಲ್ಲ ಅಲ್ವ. ಅದು ಸಂಗೀತದ ಒಂದು ಚೂರು ಸಂಗೀತ ಅಭ್ಯಾಸ ಮಾಡದೆ ಹಾಡಿದವರು. ಅವರು ಹಿಂದಿ ಹಾಡಿದರೆ ಎಲ್ಲ ಹಿಂದಿ ಗಾಯಕನೇ ಅಂತ ತಿಳ್ಕೊಳ್ಬೇಕು, ಕನ್ನಡ ಹಾಡಿದರೆ ಕನ್ನಡ ಗಾಯಕನೇ. ಕನ್ನಡ ಸ್ವಲ್ಪ ಮಾತಾಡುವಾಗ ತಪ್ಪಿದ್ರು ಹಾಡಲ್ಲಿ ಎಲ್ಲೂ ತಪ್ಪಿಲ್ಲ. ಹಾಗೆಯೇ ತಮಿಳು ಮತ್ತು ಹೇಳೋದೇ ಬೇಡ ಅವರಿದ್ದು. ತಮಿಳು, ಮಲಯಾಳಂ ಹಾಡಿದರೆ ಮಲಯಾಳಂ, ಎಲ್ಲ ಅದದು ಭಾಷೆಯ ಗಾಯಕನಂತಲೇ ಇವರನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇವರ ಸ್ಟೇಜ್ ಕಾರ್ಯಕ್ರಮ ಕೊನೆಯದಾಗಿ ಕೊಟ್ಟಿದ್ದು ಮೈಸೂರಲ್ಲಂತೆ. ಎಲ್ಲಿ ಸ್ಟೇಜ್ ಕಾರ್ಯಕ್ರಮ ಕೊಟ್ಟರು ಅವರು ಅದರಿಂದ ಬಂದ ಹಣದಿಂದ ದೀನ ದುರ್ಬಲರ ಸೇವೆಯನ್ನು ದೇವರ ಸೇವೆ ಅಂತ ಮಾಡಿ ಮುಗಿಸ್ತಾಯಿದ್ರು. ನಂತರದಲ್ಲಿ ಕೊರೋನಾ ಬಂತಲ್ವ, ಕೊರೋನಾ ಪ್ರವೇಶ ಆಯಿತು. ಅವರೆಲ್ಲ ಜನರಿಗೆ ತಿಳುವಳಿಕೆ ಹೇಳಿದರು. ಆದರೆ ಅವರೆಲ್ಲ ಸೋತು ಸೋತರು. ಲೈವ್ ವಿಡಿಯೋ ಮಾಡಿ ಹಾಸ್ಪಿಟ್ಲಿಗೆ ಸೇರಿದರು. ಇವತ್ತು ಬರ್ತಾರೆ, ನಾಳೆ ಬರ್ಬೋದು ಅಂತ ಪ್ರತಿಯೊಬ್ಬರು ಕಾದರು. ಅವರು ಹೋದಾಗ ಯಾರು ಅಷ್ಟು ದೊಡ್ಡದಾಗಿ ತಗೊಳ್ಳಿಲ್ಲ ಅದನ್ನು ವಿಷಯವನ್ನು. ಯಾಕಂದರೆ ಎಲ್ಲರಿಗೆ ಕೊರೋನಾ ಬಂದು ವಾಪಸ್ ಬರ್ತಾಯಿದ್ರು. ಫಸ್ಟ್ ಕೊರೋನಾ ಅದಷ್ಟೊಂದು ತುಂಬ ಅಷ್ಟೊಂದು ಸ್ಟ್ರಾಂಗ್ ಆಗಿರಲಿಲ್ಲ. ಹಾಗಾಗಿ ಇವರು ಬರ್ತಾರೆ ಅನ್ನೋ ಒಂದು ಎಲ್ಲರ ಧೈರ್ಯದಿಂದ ಕಾಯ್ತಾಯಿದ್ರು. ಎಲ್ಲ ಅಭಿಮಾನಿಗಳ ಪ್ರಾರ್ಥನೆ, ಆಮೇಲೆ ಅವರಿಗೆ ಸಂಗೀತದ ಒಂದು ಥೆರಪಿ ಎಲ್ಲ ಕೊಟ್ಟು ಏನೆಲ್ಲ ಸಾಹಸ ಮಾಡಿದ್ರೂ ಖಂಡಿತವಾಗಿ ಅವರನ್ನು ಉಳಿಸಲಿಕ್ಕೆ ಆಗಿಲ್ಲ. ಅದೊಂದು ದೊಡ್ಡ ದುರಂತ. ಮತ್ತು ಹೇಳ್ತಾರಲ್ಲ, ನಾವು ಎಷ್ಟು ಪಡ್ಕೊಂಡು ಬಂದಿದ್ದೀವಿ ಅಷ್ಟೇ ನಾವು ಬದುಕಲಿಕ್ಕೆ ಸಾಧ್ಯ. ಇಡೀ ನಮ್ಮ ದೇಶದ ಮೂಲೆ ಮೂಲೆಯಲ್ಲಿ ದುಃಖದ ಛಾಯೆ ಇತ್ತು. ಕೆಲವು ರಾಜ್ಯದಲ್ಲಿ ಅವರು ಹೋದ ದಿನ ಸರ್ಕಾರಿ ರಜೆ ಕೂಡ ಘೋಷಿಸಿದರು. ಅಂದರೆ ಇವರ ಮೇಲೆ ಜಲಸು ಪಟ್ಟವರಿಲ್ಲ. ಹಾಗಾಗಿ ಎಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿರುವವರೆಲ್ಲ ದುಃಖಪಟ್ಟರು. ಮಾತ್ರ ಇನ್ನೊಂದು ವಿಪರ್ಯಾಸ ಅಂದರೆ ಇವರನ್ನು ನೋಡುವಂಥ ಭಾಗ್ಯ ಯಾರಿಗೂ ಸಿಕ್ಕಿಲ್ಲ. ನಾನು ಹಾಗೂ ನನ್ನ ಕುಟುಂಬದಲ್ಲಿ ಅನೇಕ ಅನೇಕ ಜನ ಎಸ್ ಪಿ ಬಿ ಸರ್ನ ಅತೀ ದೊಡ್ಡ ಅಭಿಮಾನಿಯಾಗಿ ಕೇಳುವ ಅವರೆಲ್ಲರ ಪರವಾಗಿ ಮತ್ತು ಸಹಸ್ರಾರು ಅಭಿಮಾನಿಗಳ ಪರವಾಗಿ ನಾನು ಕೇಳುವ ಒಂದೇ ಒಂದು ಮಾತು, ಇಷ್ಟೊಂದು ಅಭಿಮಾನಿಗಳನ್ನು ಮತ್ತು ನಿಮ್ಮ ಮುಗ್ಧ ಹೆಂಡತಿಯನ್ನು, ನಿಮ್ಮ ಕುಟುಂಬವನ್ನು, ಹಾಗೆ ಅಷ್ಟಷ್ಟು ದೊಡ್ಡ ಚಿತ್ರರಂಗವನ್ನು ಬಿಟ್ಟು ಹೋಗಲು ನಿಮಗೆ ಹೇಗೆ ಮನಸ್ಸು ಬಂತು ಸರ್? ಮತ್ತೊಮ್ಮೆ ನಿಮ್ಮಂಥವರನ್ನು ಕರೆತರೋದು ಹೇಗೆ? ನಿಜವಾಗ್ಲೂ ನಾನು ಅದೊಂದು ದುಃಖದಿಂದ ಕೇಳೋ ಮಾತು. ಯಾಕೆಂದರೆ ಇಂತಹ ಮಹಾನುಭಾವರು ಬಹಳ ಅಪರೂಪ ಸಿಗೋದು. ಸಿಕ್ಕಿದರೂ ಅದು S P B sir ಆಗಲ್ಲ, ಅದು ಇನ್ಯಾರೋ ಆಗಿರ್ತಾರಲ್ವ. ಈ ಇಡೀ ನಮ್ಮ ಸುಂದರ ಜಗತ್ತಿಗೆ ಒಬ್ಬರೇ ಸುಂದರವಾದ ಸುಂದರ ಧ್ವನಿಯರು ಒಬ್ಬರೇ ಒಬ್ಬರು ಎಸ್ ಪಿ ಬಿ ಅಲ್ವಾ. ನಮ್ಮೆಲ್ಲರ ಹೃದಯದಲ್ಲಿ ನಿತ್ಯವೂ ಸಾವಿರಾರು ಲಕ್ಷಾಂತರ ಹಾಡುಗಳನ್ನು ಹರಿಯಬಿಟ್ಟು ಈ ಮಹಾನ್ ಗಾಯಕವಾಗಿ ಎಲ್ಲೋ ಮರೆಯಾಗಿ ಕೂತಿದ್ದಾರಲ್ವ. ಆದರೂ ಖಂಡಿತವಾಗಿ ಸರ್, ನಿಮ್ಮನ್ನು ಯಾವತ್ತೂ ನಾವು ಮರೆಯೋದಿಲ್ಲ. ಎಲ್ಲ ಅಭಿಮಾನಿಗಳು ನಿಮ್ಮ ಹಾಡಿನ ಮೂಲಕ ಅಲ್ಲದೆ ನಿಮ್ಮನ್ನು ನಿಜವಾಗ್ಲೂ ನೆನಪಿಸಿಕೊಳ್ತಾ ಇದ್ದಾರೆ. ಯಾಕೆಂದರೆ ನಿಮ್ಮ ಬರ್ತ್ಡೇ ಬಂದಾಗಲೂ ನಿಮ್ಮ ಪ್ರತಿಯೊಂದು ವಿಷಯದಲ್ಲಿ ನಿಮ್ಮ ನೆನಪು ಮಾಡ್ತಾ ಇರ್ತಾರೆ. ಹಾಗೆ ನಿಮ್ಮ ಸ್ಮಾರಕ ಪೂರ್ತಿಯಾದಾಗ ನನಗೆ ಖಂಡಿತ ನಮ್ಮ ಕೆಲವು ನಮ್ಮ ಸಂಬಂಧಿಕರನ್ನು ಕರ್ಕೊಂಡಲ್ಲಿ ಬರಬೇಕು ಅಂತ ತುಂಬ ಆಸೆ ಇದೆ. ನನ್ನ ತಮ್ಮನ ಮರಣ ನಂತರ ನಾನು ಎಲ್ಲೇ ಹೋಗೋದು ಬಿಟ್ಟಿದ್ದೀನಿ. ಆದರೆ ನಿಮ್ಮ ಸ್ಮಾರಕ ಪೂರ್ತಿಯಾದ ಮೇಲೆ ನನಗೆ ಬರಬೇಕು ಅಂತ ಇದ್ದೀನಿ ನಾನು. ಅದು ಇವಾಗ ಆ ಕಡೆ ಯಾರನ್ನು ಬಿಡ್ತಾ ಇಲ್ವೋ ಅನ್ನೋ ಒಂದು ಮಾಹಿತಿ ಕೂಡ ನಾನು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಅಂದಿನ ಸಮಯದಲ್ಲಿ ಅದು ಪೂರ್ತಿಯಾದ ಮೇಲೆ ನಾನು ಖಂಡಿತ ಬರುವೆನು ಸರ್. ನಿಮ್ಮ ಧ್ವನಿಯೆಲ್ಲ ನಮಗೆ ಒಂದು ಚರಿತ್ರೆ, ನಿಮ್ಮ ನೆನಪು ನಮಗೆ ಶಾಶ್ವತ, ನಿಮ್ಮ ಹಾಡುಗಳಂದರೆ ನಮ್ಮ ಜೀವಾಳ. ನಾವು ಸಂತೋಷ ಇರುವಾಗಲೂ ದುಃಖ ಇರುವಾಗಲೂ ನಿಮ್ಮ ಹಾಡನ್ನು ಖಂಡಿತವಾಗಿ ಕೇಳ್ತಾ ಇರ್ತೀವಿ. ನಿಮ್ಮದೊಂದು ಪರಿಪೂರ್ಣ ಜೀವನ ಅಲ್ವಾ, ಅದಕ್ಕೆ ಒಂದು ನಿರ್ಗಮನ ಅನ್ನೋದಿಲ್ಲ, ಬರೀ ಶರೀರ ಮಾತ್ರ ನಿರ್ಗಮನ ಆಯಿತು. ನಿಮ್ಮ ಶರೀರ ಇದೆ ಅಲ್ವಾ, ಅದು ಭೂಮಿ ಮೇಲೆ ಹಾಗೇ ಬಿಟ್ಟು ಹೋಗಿದ್ದೀರ ನಮ್ಮಂತಹ ಒಂದು ದುಃಖಿತರಿಗಾಗಿ. ನಾವು ಸದಾ ದುಃಖಿತರು, ಜೀವನದಲ್ಲಿ ತೊಂಬತ್ತು ಶೇಕಡ ನಾವು ದುಃಖಿತರು, ಹತ್ತು ಶೇಕಡ ಎಲ್ಲೋ ನಾವು ಯಾರಿಗೋಸ್ಕರ ನಗ್ತೀವಿ. ಆದರೆ ನಮ್ಮಂಥವರಿಗೆ ನೀವು ಹಲವಾರು ಹಾಡುಗಳನ್ನು ಬಿಟ್ಟು ಹೋಗಿದ್ದೀವಲ್ವ. ತುಂಬ ದುಃಖ ಆದಾಗಲೂ ನಾವು ನಿಮ್ಮ ಹಾಡುಗಳನ್ನು ಕೇಳ್ತೀವಿ. ನಿಮ್ಮ ಅಭಿಮಾನಿ ನನ್ನ ತಮ್ಮನು ಕೂಡ ಆಗಿದ್ದ, ನೀವು ಹೋದ್ಮೇಲೆ ಅವನು ಹೋಗಿಬಿಟ್ಟ ಸರ್. ಎಲ್ಲ ಇದೆಲ್ಲ ಜೀವನದ ಒಂದು ಭರಿಸಲಾಗದ ದುಃಖ. ಹಾಗಾಗಿ ಮತ್ತೆ ಮತ್ತೆ ಹುಟ್ಟಿ ಬರಲಿ ಅಂತ ನಾನು ಹೇಳೋದಿಲ್ಲ. ಯಾಕೆಂದರೆ ನಮ್ಮ ಇಡೀ ಬ್ರಹ್ಮಾಂಡಕ್ಕೆ ನಮ್ಮ ಎಸ್ ಪಿ ಬಿ ದೇವರೊಬ್ಬರೇ. ಈಗ ನಾನಾ ರೂಪ ಅಂದರೆ ಇವರ ಹಾಡುಗಳಿಗೆ ದೇವರಿಗೆ ನಾನಾ ರೂಪ ಅಲ್ಲ, ಒಂದೇ ದೇವರು. ಅದೇ ಥರ ಇವರು ನಾನಾ ರೂಪದಲ್ಲಿ ಬೇರೆ ಬೇರೆ ಭಾಷೆ ಹಾಡುಗಳು. ಆದರೆ ನಮ್ಮ ಎಸ್ ಪಿ ಬಿ ಧ್ವನಿ ಇದೆಲ್ಲ ಈ ಬ್ರಹ್ಮಾಂಡಕ್ಕೆ ಒಬ್ಬರೇ ಎಸ್ ಪಿ ಬಿ. ಹಾಗೆ ರಾಜೇಶ್ ಕೃಷ್ಣನ್ ಸರ್ ಕೂಡ ನಿಮ್ಮ ದೊಡ್ಡ ಅಭಿಮಾನಿ ಅಭಿಮಾನಿ. ಹಾಗೆ ಇನ್ನೂ ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ ಸರ್ ನಿಮಗೆ. ಹೀಗೆ ಇದ್ದಿದ್ದರೆ ನಮ್ಮ ಎಸ್ ಪಿ ಬಿ ಸರ್ಗೆ ಒಂದು ಎಂಬತ್ತೇಳು ವಯಸ್ಸಾಗ್ತಾ ಇತ್ತು ಅನ್ನಿಸುತ್ತೆ ನನಗೆ. ಯಾಕೆಂದರೆ ಅವರು ನಲವತ್ತಾರರಲ್ಲಿ ಹುಟ್ಟಿರೋದು, ಎಪ್ಪತ್ತೈದು ಎಂಬತ್ತೊಂಬತ್ತು ವಯಸ್ಸು ಖಂಡಿತವಾಗಿ ಆಗ್ತಾಯಿತ್ತು. ಆದರೂ ಆರೋಗ್ಯವಾಗಿ ಇರ್ತಾಯಿದ್ರು ಅವರು. ಅವರು ನಗೋದು ಜಾಸ್ತಿ ಅಲ್ವಾ, ನೋಡಲಿಕ್ಕೂ ಬಹಳ ಸುಂದರ ಅಲ್ವಾ, ಕಣ್ಣುಗಳಂತೂ ಆಕರ್ಷಕ.
ಸ್ವಲ್ಪ ದಪ್ಪ ಇದ್ದಾರೆ ಅಂತ ಬಿಟ್ಟರೆ ಆ ದಪ್ಪನೂ ನಮಗೆ ಮುದ್ದು ಮುದ್ದಾಗಿ ಕಾಣಿಸುತ್ತೆ, ಆ ಮಾತು ಮುದ್ದು ಮುದ್ದಾಗಿ ಕಾಣಿಸುತ್ತೆ. ಒಂದು ದಿನವೂ ಕೂಡ ನಿಮ್ಮನ್ನು ನೋಡಲಿಕ್ಕಾಗಿಲ್ಲಲ್ಲ ಸರ್, ಅದು ನನಗೆ ಬಹಳ ಒಂದು ರಿಗ್ರೆಟ್ ಇದೆ. ಅಷ್ಟು ಸುಲಭ ಅಲ್ಲ ಅಲ್ವ ನಿಮ್ಮನ್ನು ನಾವು ನೋಡೋದು, ನಾವು ಸಾಧಾರಣ ಮನುಷ್ಯರಲ್ವ ಸರ್. ನಾವು ಎಷ್ಟು ದೊಡ್ಡ ಅಭಿಮಾನಿಗಳಾದರೂ ನಿಮ್ಮ ಹತ್ರ ಬಂದದನ್ನು ಹೇಳಲಿಕ್ಕಾಗೋದಿಲ್ಲಲ್ಲ ಸರ್. ಹಾಗಾಗಿ ನೋಡಲಿಕ್ಕಾಗದಕ್ಕೆ ಕ್ಷಮಿಸಿ. ನಿಮ್ಮ ಸ್ಮಾರಕಕ್ಕಾದರೂ ಬಂದು ನಿಮ್ಮ ಪಾದ ಸ್ಪರ್ಶ ಮಾಡಿಯೇ ಮಾಡ್ತೀವಿ ಎಲ್ಲರ ಅಭಿಮಾನಿಗಳ ಪರವಾಗಿ. ಮತ್ತು ನಮ್ಮ ಒಂದು ಕುಟುಂಬದಲ್ಲಿ ಒಂದಷ್ಟು ಅಭಿಮಾನಿಗಳಿದ್ದಾರೆ, ನಿಮ್ಮ ಫೋಟೋ ಕೂಡ ನಮ್ಮ ಮನೆಯಲ್ಲಿದೆ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ನನ್ನ ವೀಕ್ಷಕರು ಒಂದಷ್ಟು ಜನ ಇದ್ದಾರೆ, ಮುನ್ನೂರು ನಾನ್ನೂರು ಒಂದು ಸಾವಿರದವರೆಗೆ. ನೀವೆಲ್ಲ ಇಷ್ಟಪಟ್ಟರೆ ಮತ್ತೆ ಮತ್ತೆ ನಾನು ಒಳ್ಳೊಳ್ಳೆ ವಿಡಿಯೋಂದಿಗೆ ಬರ್ತೀನಿ. ನಿಮ್ಮದೆಲ್ಲ ಲೈಕ್, ಕಮೆಂಟ್, ಶೇರ್ ಎಲ್ಲವೂ ಕೂಡ ಇರಲಿ. ಹಾಗೆ ನಿಮ್ಮ ಸಪೋರ್ಟ್ ಇಲ್ಲದೆ ಏನೂ ಮಾಡಲಿಕ್ಕಾಗಿಲ್ಲ. ಹಾಗೆ ನಾನೇನೋ ತಪ್ಪು ಮಾತಾಡಿದರೆ, ಈ ವಿಡಿಯೋದಲ್ಲಿ ನಂದೇನಾದರೂ ತಪ್ಪಾಗಿದ್ದರೂ ದಯವಿಟ್ಟು ಕ್ಷಮಿಸಬೇಕು. ನನಗಿರುವ ಜ್ಞಾನ ಎಷ್ಟಿದೆ, ನನಗೆ ಅವರ ಬಗ್ಗೆ ಎಷ್ಟು ಗೊತ್ತು ಅಷ್ಟು ಮಾಹಿತಿಯನ್ನು ನಾನಿಲ್ಲಿ ನೀಡಿದ್ದೀನಿ. ಆ ಮಾಹಿತಿಯಲ್ಲಿ ಏನಾದರೂ ಅಪ್ಪು ತಪ್ಪು ಇದ್ದರೆ ಖಂಡಿತವಾಗಿ ನೀವು ದೊಡ್ಡ ಮನಸ್ಸು ಮಾಡಿ ಕ್ಷಮಿಸಿ. ಇವರು ನಮ್ಮ ಕನ್ನಡಿಗರ ಅಥವಾ ತಮಿಳವರ ಅವರ ಇವರ ಮಾತ್ರ ಆಸ್ತಿ ಅಲ್ಲ, ನಮ್ಮ ಇಡೀ ಭಾರತದ ಹೆಮ್ಮೆ, ಭಾರತದ ಆಸ್ತಿ, ಭಾರತದ ಸ್ವತ್ತು ಅಲ್ವ ನಮ್ಮ S P B sir. ಹಾಗಾಗಿ ತಪ್ಪು ಏನಾದರೂ ಆದರೆ ಎಲ್ಲರೂ ಸೇರಿ ಕ್ಷಮೆ ಕ್ಷಮಿಸಿ. ಹಾಗೆ ನಾವು ಮತ್ತಷ್ಟು ಹೆಚ್ಚು ಹಾಡುಗಳನ್ನು ಕೇಳೋಣ, ಅವರನ್ನು ಸ್ಮರಿಸೋಣ, ಅವರ ನೆನಪನ್ನು ಹಾಡಿನ ಮೂಲಕ ಮಾಡೋಣ. ಅವರ ಒಂದೊಂದು ಹಾಡಿನ ಒಂದೊಂದು ಶಬ್ದ ಕೂಡ ನಮಗೆ ನೆನಪು. ಎಲ್ರಿಗೂ tata, bye, see you, take care.